ನಮಸ್ತೆ ಹೇಳಿ.
ಹಾಂ ನಮಸ್ತೆ, ನಿಮ್ಮ ಹೆಸರು?
ಸರ್ ನಮ್ಮ ಹೆಸರು ಮಧು ಯಾದವ್ ಅಂತ ಹೇಳಿ.
ಮಧು ಯಾದವ್. ನಿಮ್ಮ ಅಡ್ರೆಸ್ ಹೇಳಿ.
ಸರ್ ನಮ್ಮದು ರಾಮನಗರ ಡಿಸ್ಟಿಕ್ಕು, ಮಾಗಡಿ ತಾಲೂಕು, ಕುದೂರು ಹೋಬಳಿ, ಶ್ರೀಗಿರಿಪುರ ಅಂತ ಹೇಳ್ಬಿಟ್ಟು ನಮ್ಮೂರು.
ಹಾಂ. ಹೌದಾ?
ಹಾಂ ಸರ್.
ಸರಿ, ಏನು ಅವು ವಾಟ್ಸಪ್ಪಲ್ಲಿ ವೀಡಿಯೋ ಕಳಿಸಿದ್ದೀರಲ್ಲ, ಅವು ಅವು ಎಷ್ಟೆಲ್ಲಾಗಿದ್ದಾವೆ?
ಸರ್ ಇನ್ನೂ ಹಲ್ಲಾಗಿಲ್ಲ, ವರ್ಷದ ಮೇಲೆ ನಾಲ್ಕೈದು ತಿಂಗಳು ಕರುಗಳು ಸರ್, ಒಂದೂವರೆ ವರ್ಷ ಕರುಗಳು ಅವು.
ಹಾಂ, ಒಂದೂವರೆ ವರ್ಷದ ಕರುಗಳು.
ಹ್ಞೂ ಸರ್.
ಹಾಂ ಸರಿ, ಎಲ್ಲಿ ತಂದಿದ್ರಿ ನೀವು?
ಸರ್ ನಾವು ಮಾಗಡಿ ಜಾತ್ರೆಲಿ ತಗೊಂಬಂದಿರಿತ್ತು.
ಮೊನ್ನೆ?
ಹ್ಞೂ ಸರ್, ಮಾಗಡಿ ಜಾತ್ರೆಲಿ ಮೊನ್ನೆ ಎರಡು ತಿಂಗಳ ಹಿಂದೆ.
ಹ್ಞೂ ಹ್ಞೂ ಎಷ್ಟಾಗಿದ್ದು?
ಸರ್ ನಮ್ಗೆ ಅರವತ್ತೈದು ಸಾವಿರ ಆಗಿದ್ವು ಅವು.
ಅರವತ್ತೈದು ಸಾವಿರ. ಕೆಲಸ ಎಲ್ಲ ಕಲಿಸಿದ್ದೀರಾ?
ಹ್ಞೂ ಸರ್. ಹಾಂ, ಕೆಲಸ ಎಲ್ಲ ಮಾಡ್ತಾ ಇದ್ದಾವೆ ಸರ್.
ಹಾಂ.
ಡೈಲಿ ಹೊಲ ಚಲಕ್ಕೆಲ್ಲ ಹೋಗ್ತಾ ಇದ್ದಾವೆ, ಕೆಲಸ ಮಾಡ್ತಾ ಇದ್ದಾವೆ.
ಹ್ಞೂ ಮೇವು ಏನೇನು ಹಾಕ್ತೀರಾ?
ಸರ್ ಮೇವು ರಾಗಿ ಹುಲ್ಲು ಕೊಡ್ತೀವಿ ಮೇವು, ಹಿಂಡಿನಲ್ಲಿ ಚಕ್ಕೆ ಬೂಸ, ರವೆ ಬೂಸ ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ ನಿಮ್ಮದೇನು ಬರೀ ತರೋದು ಮಾರೋದಾ?
ಹಾಂ ಸರ್, ತರೋದು ಮಾರೋದು. ಎನಿ ಟೈಮ್ ಮನೇಲಿ ಎರಡು ಮೂರು ಜೊತೆ ಇದ್ದೇ ಇರ್ತವೆ ಕರುಗಳು.
ಎನಿ ಟೈಮು ನಿಮ್ಮ ಮನೆಗೆ ಕರುಗಳಿದ್ದೇ ಇರ್ತವೆ.
ಹ್ಞೂ ಹಾಂ ಸರ್, ಇದ್ದೇ ಇರ್ತವೆ ಸರ್. ನಾವು ಸಂತೆಗಳಿಗೆಲ್ಲ ಹೋಗ್ತಾ ಇರ್ತೀವಿ.
ಈ ಥರ ಈ ಥರ ಸಣ್ಣ ಸಣ್ಣ ಕರುಗಳೇ ಎಲ್ಲರಿಗೂ ಬೇಕಾಗಿರೋದು.
ಹ್ಞೂ ಸರ್, ಸಣ್ಣ ಕರುಗಳೇ ಸರ್.
ಹಾಂ, ಯಾವ ಊರು ಅಂದ್ರಿ?
ಸರ್ ನಮ್ಮದು ಮಾಗಡಿ ತಾಲೂಕು, ಕುದೂರು ಹೋಬಳಿ, ಶ್ರೀಗಿರಿಪುರ ಗ್ರಾಮ ಸರ್ ನಮ್ಮದು.
ಹಾಂ ಹಾಂ, ಶ್ರೀಗಿರಿಪುರ.
ಹ್ಞೂ ಸರ್.
ಹಾಂ,
ಶಿವಗಂಗೆ ಅಂದರೆ ಎಲ್ಲ ಇದಾಗುತ್ತೆ ಸರ್, ಶಿವಗಂಗೆ ಹತ್ರ.
ಶಿವಗಂಗೆಗೆ ಹತ್ರನಾ?
ಹ್ಞೂ ಸರ್, ಶಿವಗಂಗೆಗೆ ಒಂದು ನಾಲ್ಕು ಕಿಲೋಮೀಟ್ರ್ ಐದು ಕಿಲೋಮೀಟ್ರ್ ಆಗುತ್ತೆ.
ಓ ಅಷ್ಟೇ ಅಷ್ಟೇ.
ಹಾಂ ಸರ್, ಶಿವಗಂಗೆ ನಿಯರ್.
ಹ್ಞೂ, ಹತ್ರದಲ್ಲಿ.
ಹಾಂ ಸರ್.
ಹಾಂ ಸರಿ ಸರಿ ಆಯಿತು. ಈಗ ಎಷ್ಟು ಹೇಳ್ತೀರಾ ಈಗ?
ಸರ್ ನಾವು ಎಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀನಿ ಸರ್ ನಾನು.
ಎಪ್ಪತ್ತೈದು ಸಾವಿರ.
ಹಾಂ ಸರ್.
ಕಡಿಮೆ ಇಲ್ವಾ?
ಬಂದರೆ ಹೆಚ್ಚು ಕಮ್ಮಿ ಆಗುತ್ತೆ ಸರ್.
ಹೆಚ್ಚು ಕಡಿಮೆ ಕೊಡ್ತೀರಾ?
ಹಾಂ ಸರ್, ನಾವು ಎರಡು ತಿಂಗಳಾಯಿತು ಮಾಗಡಿಯಿಂದ ತೊಗೊಂಬಂದಿದ್ದೀವಿ. ನಮ್ಗೆ ಅರವತ್ತೈದು ಆಗಿದ್ದು ಅಂತಂದು ನಾವು ಸಾಕಿದ್ದೀವಿ ಸರ್.
ಎರಡು ತಿಂಗ್ಳು. ಹಾಂ
ನಮ್ಮದು ಒಂದು ಕೂಲಿ ಬಂದರೆ ನಾವು.
ಹಾಂ ಹೌದೌದು. ಹ್ಞೂ, ಯಾವಾಗಲೂ ಇರ್ತಾವೆ ನಿಮ್ಮ ಮನೆ ಹತ್ರ?
ಹಾಂ ಸರ್, ಎನಿ ಟೈಮ್ ಇದ್ದೇ ಇರ್ತದೆ ಸರ್.
ಆಯಿತು, ನಿಮ್ಮ ನಂಬರ್ ಕೊಡಿರಿ, ಯಾರಾದರೂ ಫೋನ್ ಮಾಡ್ತಾರೆ.
ಹಾಂ ಸರ್, ನಂಬರ್ ಸರ್ ನಮ್ಮದು seven three four double eight seven double six eight four.
ಹಾಂ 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 ಸರಿ ಆಯಿತು, ಯೂಟ್ಯೂಬಲ್ಲಿ ಹಾಕ್ತೀನಿ ನೋಡಿ.
ಹಾಂ ಓಕೆ ಸರ್, ಆಯಿತು.
Okay, thank you.
ಹಾಂ, thank you sir.